ಎಲ್ಲರಿಗೂ ನಮಸ್ಕಾರಗಳು. ನಾನು ಆದಿನಾಯಕ್ ಅಂತೇಳಿ ಬೆಳಗಾವಿಯಿಂದ. ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ನೆಚ್ಚಿನ ನಾಯಕ ಆದಂಥ ನಮ್ಮ ನಟರು ಕಿಚ್ಚ ಸುದೀಪ್ ಅಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಕೈಲಿ ಆದಂಥ ನಾವು ಒಂದು ಈ ಬಡ ಕುಟುಂಬಕ್ಕೆ ಒಂದು ನಮ್ಮ ಕೈಲಿ ಆದಂತಹ ಒಂದು ಸಣ್ಣ ಮನೆ ಕಟ್ಟಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಮಕ್ಕಳಿಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ. ಈ ಅಜ್ಜಿ ಒಬ್ಬರ ಮಕ್ಕಳನ್ನ ಜೋಪಾನ ಮಾಡಕತ್ತಾರ. ಸೊ ಹಾಗಾಗಿ ಇರಾಕ್ ಮನೆಯೂ ಇಲ್ಲ. ಸೊ ಹಿಂಗಾಗಿ ನಮ್ಮ ಕಡೆಯಿಂದ ಕೈಲಾದಷ್ಟು ಸಹಾಯನ ಒಂದು ಈ ಚಿಕ್ಕ ಮನೆ ಕಟ್ಟೋ ಮುಖಾಂತರ ಮಾಡ್ತಾ ಇದ್ದೀವಿ. ಸೊ ಈ ಮನೆ ಇವತ್ತು ಆಗಸ್ಟ್ 15 ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಕಿಚ್ಚ ಬಾಸ್ ಬರ್ತಡೇ ಸೆಪ್ಟೆಂಬರ್ 2ನೇ ತಾರೀಕಂದು ಈ ಮನೆ ಓಪನಿಂಗ್ ಮಾಡೋ ಪ್ಲಾನಿಂಗ್ ಇದೆ. ದೇವ್ರ ದಯದಿಂದ ಮತ್ತು ಕಿಚ್ಚ ಬಾಸ್ ಅವರ ಆಶೀರ್ವಾದದಿಂದ ಈ ಮನೆ ಅವರು ಹುಟ್ಟುಹಬ್ಬದ ಅಂಗವಾಗಿ ಮನೆ ಗ್ರ್ಯಾಂಡ್ ಓಪನಿಂಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಆದರೆ ತುಂಬ ಸಂತೋಷ, ಖುಷಿ ಕೊಡುವಂಥ ವಿಚಾರ ಆಗುತ್ತೆ. ಸೊ ಏನಿಲ್ಲ, ಸುಮಾರು ಟೋಟಲ್ ಒಂದು ಒಂಬತ್ತು ಮಕ್ಕಳಿದ್ದಾರೆ. ಒಂಬತ್ತು ಮಕ್ಕಳು ಅಪ್ಪ ಅಮ್ಮ ಇಲ್ಲ. ಸೊ ಅನಾಥರಿದ್ದಾರೆ. ಅಮ್ಮ ಒಬ್ಬರು ಅಲ್ಲಿ ಅವ್ರ ಇವ್ರ ಮನೆಗೆ ರೇಷನ್ ತೊಗೊಂಬಂದು, ಬ್ಯಾಳಿ ತೊಗೊಂಬಂದು, ಎಣ್ಣೆ ತೊಗೊಂಬಂದು ಅವ್ರ ಹೊಟ್ಟೆ ಮಾಡ್ತಿದ್ದಾರೆ. ಹೊಟ್ಟೆ ಬಟ್ಟೆ ಆಗೋದು ಏನೋ ಚಿಕ್ಕ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದಾರೆ ಅವರು. ಅವ್ರ ಅಜ್ಜಿನ ಆಗ್ಬೇಕು ಅವರು. ಸೊ ಈಗ ಅವ್ರಿಗೂ ವಯಸ್ಸಾಗಿದೆ. ಸೊ ಹಿಂಗಾಗಿ ನಾವು ನಮ್ಮ ಕಿಚ್ಚ ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ವರ್ಷ ಒಂದು ಏನೋ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅದೇ ರೀತಿ ಈ ವರ್ಷ ಅವ್ರಿಗೆ ಮನೆ ಕಟ್ಟಿಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.